ಗಾಡಿಗಳು ಇಡೀ ಬೆಂಗಳೂರಲ್ಲಿ ಒಂದು ಇಲ್ಲ ಬಿಟ್ಟಿಲ್ಲ ಅನ್ಸುತ್ತೆ, ಎಲ್ಲ ತಗೊಂಬಂದು ತಗೊಂಬಂದು ಗುಡ್ಡೆ ಹಾಕೊಂಡ್ಬಿಟ್ಟವ್ರೆ.
ಇಲ್ಲ ಐತ್ ನೋಡ್ರಿ ನಮ್ದು.
ಹ್ಞೂ ಇಲ್ಲ ಜಾಗ ಬಿಟ್ಟು ನೋಡಿ ಎಷ್ಟು ಡಸ್ಟ್ ಕೂತಿದೆ ನೋಡು. ಹಾಂ, ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿ ಇಲ್ಲಿ ದುಡ್ಡಾಕಿ ಗಾಡಿಗಳು ತಗೊಳ್ಳೋದು, ಇವರು ಇಲ್ಲಿ ತುಕ್ಕಿಡ್ಸೋದು. ಆತ್ಮೀಯರೇ ನಮಸ್ತೆ. ಓಲಾ ಗಾಡಿ ಬ್ಯಾಟ್ರಿ ಚಾರ್ಜ್ ಆಗ್ತಿರಲಿಲ್ಲ. ಹದಿನೆಂಟನೇ ತಾರೀಕು ನಾನು ಅವ್ರಿಗೆ ಕಂಪ್ಲೇಂಟ್ ರೈಸ್ ಮಾಡಿದೆ. ಅವರು ಇಪ್ಪತ್ತೆರಡನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆಗೆ ಬಂದು ಗಾಡಿ ತೊಗೊಂಡೋಗ್ತೀನಿ ಅಂತ ಹೇಳಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದರು. ನಾನು ಹಂಗೂ ಅವ್ರಿಗೆ ಹೇಳಿದೆ, ಇಷ್ಟೊತ್ತಿನಲ್ಲಿ ಯಾರಾದ್ರೂ ಗಾಡಿ ತೊಗೊಂಡು ಹೋಗ್ತಾರಾ ರಿಪೇರಿಗೆ ಅಂತಂದರೆ, ಇಲ್ಲ ನಾವು ದೂರದಿಂದ ಬರೋದು, ಇಷ್ಟೊತ್ತಿನಲ್ಲಿ ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತೊಗೊಂಡೋದ್ರು ಗಾಡಿನ. ಸುಮಾರು ಒಂದು ತಿಂಗಳ ಆಯಿತು. ಒಂದು ತಿಂಗಳು ನಾವು ಕಾಯ್ದರೂ ಸಹ ಯಾವುದೇ ಒಂದು ಮಾಹಿತಿ ಇಲ್ಲ, ಯಾವುದೇ ಒಂದು ಗಾಡಿ ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ನಾವು ಕ ಫೋನ್ ಮಾಡಿ ಓಲಾ ಕಂಪನಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ ಆರ್ ಆರ್ ನಗರದಲ್ಲಿದೆ ಅಂತಾರೆ. ಆರ್ ಆರ್ ನಗರದಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಅವರು ಒಂದು ಕೆ ಆರ್ ಪುರಂ ಹತ್ರ ಒಂದು ಕಿತ್ತಗಾನೂರು ಅನ್ನೋ ಹತ್ರ ಒಂದು ಗೋಡನ್ ಮಾಡ್ಕೊಂಡಿದ್ದಾರೆ. ಆ ಗೋಡನ್ನಲ್ಲಿ ಎಲ್ಲ ಗಾಡಿಗಳ್ನು ತೊಗೊಂಡೋಗಿ ತುಂಬಿಟ್ಟಿದ್ದಾರೆ. ನಾನು ನೇರ ಅಲ್ಲಿ ಹೋಗಿ ನಾನು ಅವ್ರಿಗೆ ಪ್ರಶ್ನೆ ಮಾಡಿದೆ, ವಿಡಿಯೋ ಹಾಕಿದ್ದೀನಿ, ನೀವೇ ನೋಡಿ. ಎಷ್ಟು ಗಾಡಿಗಳು ಅಂದರೆ ಸುಮಾರು ಒಂದು ಐದು ಸಾವಿರ, ಒಂದು ಹತ್ತು ಸಾವಿರ ಗಾಡಿ ಇರ್ಬೋದು. ಒಂದು ದೊಡ್ಡ ಗೋಡನ್ನು, ಆ ಗೋಡನಲ್ಲಿ ನಿಲ್ಸೋಕ್ಕೆ ಜಾಗ ಇಲ್ಲದೆ ಆಚೆ ಪೂರ್ತಿ ಗೇಟಿಂದ ಆಚೆ ಪೂರ್ತಿ ಹೊರಗಡೆ ಎಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಅಂತಂದರೆ ಅವ್ರಿಗೆ ಗಾಡಿ ರಿಪೇರಿಗೆ ತೊಗೊಂಡೋದವರು ಏನು ವಾಪಸ್ ಕೊಡಬೇಕು ಅನ್ನೋ ಒಂದು ಮಾನವೀಯತೆ ಇಲ್ಲ ಓಲಾ ಕಂಪನಿಯವ್ರಿಗೆ. ಎಷ್ಟೋ ಜನ ಪಾಪ ಬಡವರು ಪೆಟ್ರೋಲ್ ಪೆಟ್ರೋಲ್ ಹಾಕ್ಸೋಕ್ಕಾಗದೆ ಎಲ್ಲ ಈ ಈ ರೀತಿಯ ಒಂದು ಬ್ಯಾಟ್ರಿ ಚಾರ್ಜಿಂಗ್ ಗಾಡಿಗಳನ್ನ ತೊಗೊತಾ ಇದ್ದಾರೆ. ಆದರೆ ಅಂಥವ್ರಿಗೆ ಒಂದು ಅನ್ಯಾಯ ಆಗ್ತಾ ಇದೆ ಅಂತಂದರೆ ಇದು ತುಂಬ ಬೇಜಾರಾಯಿತು. ಯಾಕಂದರೆ ಎಷ್ಟೋ ಜನ ಬಡವರು ಎಲ್ಲ ಗಾಡಿ ತೊಗೊಂಡಿರ್ತೀರ, ಸೊ ಅವ್ರೆಲ್ಲ ತೊಗೊಂಡೋಗಿರ್ತಾರೆ. ನಾನು ಕೆಳಗಡೆ ವಿಡಿಯೋನೂ ಹಾಕಿರ್ತೀನಿ, ಹಾಗೆ ಅಲ್ಲಿನ ಅಡ್ರೆಸ್ಸು ಲೊಕೇಶನ್ ಕೂಡ ಹಾಕಿರ್ತೀನಿ. ಆ ಲೊಕೇಶನ್ನ ತೊಗೊಂಡೋಗಿ ಪ್ರತಿಯೊಬ್ಬರು ಯಾರ್ಯಾರು ತಮ್ಮ ಗಾಡಿನ ಸರ್ವಿಸಿಗೆ ಬಿಟ್ಟಿದ್ದೀರೋ ಅವರೆಲ್ಲ ಹೋಗಿ ನೀವು ಅಲ್ಲಿ ಪ್ರಶ್ನೆ ಮಾಡಿ ಆ ಗಾಡಿನ ತೆಗೆದುಕೊಳ್ಳಿ. ಇಲ್ಲ ಅಂದರೆ ಒಂದು ಆರು ತಿಂಗಳು ವರ್ಷ ಆದರೂ ಗಾಡಿ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಅಂತೂ ನನಗಿಲ್ಲ. ಹೋಗಿ ನನ್ನ ನಂಬರು ಸಹ ಹಾಕಿರ್ತೀನಿ, ನನಗೂ ಫೋನ್ ಮಾಡಿ ನಾನು ಅಡ್ರೆಸ್ಸು ಲೊಕೇಶನ್ ನಿಮಗೆ ಕಳಿಸ್ತೀನಿ. ದಯವಿಟ್ಟು ಹೋಗಿ ಗಾಡಿ ಯಾರೆಲ್ಲ ಸರ್ವಿಸಿಗೆ ಕೊಟ್ಟಿದ್ದೀರಾ ಅವರೆಲ್ಲ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಾವಿರಾರು ಗಾಡಿಗಳು ಇಡೀ ಬೆಂಗಳೂರಲ್ಲಿ ಒಂದು ಇಲ್ಲ ಬಿಟ್ಟಿಲ್ಲ ಅನ್ಸುತ್ತೆ, ಎಲ್ಲ ತಗೊಂಬಂದು ತಗೊಂಬಂದು ಇಲ್ಲಿ ಗುಡ್ಡೆ ಹಾಕೊಂಡ್ಬಿಟ್ಟವ್ರು. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿ ಇಲ್ಲಿ ದುಡ್ಡಾಕಿ ಗಾಡಿಗಳು ತಗೊಳ್ಳೋದು, ಇವರು ಇಲ್ಲಿ ತುಕ್ಕಿಡ್ಸೋದು.
ಹ್ಮ್ ಜಾಗ ಇಲ್ಲದ್ರೆ ಆಚೆ ಎಲ್ಲ ನಿಲ್ಸ್ಬಿಟ್ಟಿದ್ದಾರೆ. ಹಿಡ್ಕೊ ಹಂಗೆ.
ಸರಿ, ಒಂದು ನಿಮಿಷ.
ಗಾಡಿ ನಂಬರ್ ಇನ್ನೊಂದ್ಸಲ ಹೇಳ್ಬೇಕಪ್ಪ, ಇನ್ನೊಂದ್ಸಲ ಹೇಳ್ಬೇಕಾ ಗಾಡಿ number?
Two two eight five seven.
ನಾ ಹೇಳ್ತೀನಿ ನಾ ಹೇಳ್ತೀನಿ Ma'am, ಗಾಡಿ ಬಂದು ಗಿರಿಜಮ್ಮ ನನಗಿದೆ.
ಹೌದು.
ಓಕೆ, ಸೊ ಗಾಡಿ twenty second six two thousand twenty ಫೋರ್ಗೆ ಇಲ್ಲಿ ಬಂದಿದೆ. Means last month twenty second ಇಲ್ಲಿ ಬಂದಿದೆ.
ಹಾಂ, ಎಷ್ಟು ದಿವಸ ಆಯ್ತು ಸರ್ ಇವತ್ತಿಗೆ?
ನಾ ಹೇಳ್ತೇನೆ ಮ್ಯಾಮ್, ಹೇಳ್ತೇನೆ ಮ್ಯಾಮ್.
ಹ್ಞೂ
ಹ್ಞೂ ಸೊ ಗಾಡಿ ಬಂದ ಮ್ಯಾಗ ಫಸ್ಟು ಬಂದು ಗಾಡಿ ಬಂದು deep discharge, means deep discharge battery battery issue.
ಇಲ್ಲ ಬ್ರದರ್, ಸುಮ್ಮನೆ ರೀ ನೀವು.
ಹಾಂ
Okay, first ಏನು ಮಾಡಿದ್ರು ಅಂದರೆ ಬಿ ಎಮ್ ಎಸ್ ರೀಪ್ಲೇಸ್ ಮಾಡಿದ್ದು.
ಹಾಂ
ಬಿ ಎಮ್ ಎಸ್ ರೀಪ್ಲೇಸ್ ಮಾಡಿದ ಮ್ಯಾಗ ಬ್ಯಾಟ್ರಿ ಬಂದು ಇಲ್ಲ, ಗಾಡಿ ಆನ್ ಆಗಿಲ್ಲ, ಬಿ ಬ್ಯಾಟ್ರಿ ರೀಪ್ಲೇಸ್ ಮಾಡಬೇಕೆಂದು ಹೇಳಿದ್ರು.
ಹೌದು.
ಮತ್ತೆ ತಿರುಗಿ ಏನಾಗಿದೆ ಅಂದರೆ ಬಿ ಎಮ್ ಎಸ್ ರೀಪ್ಲೇಸ್ ಮಾಡಬೇಕೆಂದು ಹೇಳಿದ್ರು. ಸೆಕೆಂಡ್ ಟೈಮ್
ಅಲ್ಲ ಅಲ್ಲ ಗಾಡಿ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಅದು ರೀಚಾರ್ಜ್ ಮಾಡ್ಕೊಡಕ್ಕೆ ಎಷ್ಟು ಒಂದು ತಿಂಗಳು ಬೇಕಾ?
ಅದೇ ಅದೇ ನಿಮ್ಮ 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 ಮ್ಯಾಮ್ ನಿಮ್ಮ ಕನ್ಸರ್ನ್ ಅದೇ ನಿಮ್ ಮ್ಯಾಮ್ ನಾ ಹೇಳ್ತೇನೆ ಮ್ಯಾಮ್, ಪ್ಲೀಸ್. ನಾ ಫಸ್ಟ್ ಮಾತಾಡ್ತೇನೆ, ಮತ್ತೆ ಏದಾರು ರಾಂಗ್ ಇದ್ರೆ ನೀವು ನಂಗೆ ಹೇಳಿ.
ಅದಕ್ಕೆ ಅಲ್ಲ, ಅದು ಎಷ್ಟು ಗಂಟೆ ಗೊತ್ತಾ ಪಿಕಪ್ ಮಾಡಿದ್ದು? ಅರ್ಧ ರಾತ್ರಿಲಿ, ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ. ಯಾರಾದ್ರೂ ಗಾಡಿ ಪಿಕಪ್ ಮಾಡಕ್ ನಾಲ್ಕು ಗಂಟೆಗೆ ಬರ್ತಾರಾ? ನಂಗೆ ಅವತ್ತೇ ಡೌಟ್ ಆಯ್ತು.
ಆರ್ ಎಸ್ ಎ ಗಾಡಿ ಪಿಕ್ ಮಾಡಿದ್ದಾರೆ ನಾಲ್ಕು ಗಂಟೆ ಬಂದು, ಬೆಳಗ್ಗೆ ನಾಲ್ಕು ಗಂಟೆ.
ಹಾ, ಬೆಳಗಿನ ಜಾವ ನಾಲ್ಕು ಗಂಟೆಗೆ. ನನ್ಗೆ ಎಲ್ಲ ಗಾಡಿ ಸರ್ವಿಸ್ ಇಷ್ಟೊತ್ತಿನಪ್ಪ ತಗೊಂಡೋಗೋದಂದ್ರೆ ನಾವು ದೂರ ದೂರದಿಂದ ಬರೋದು, ಇಷ್ಟೊತ್ತಿಗೆ ತಗೊಂಡ್ ತಗೊಂಡೋಗೋದು ಅಂತಾರೆ. ಅಂದ್ರೆ ಯಾರಾದ್ರೂ ನೈ ನೈಟಲ್ಲಿ ಬಂದು ಪಿಕ್ ಮಾಡ್ತಾರ ಗಾಡಿನ? ನಾನು ಅದು ಸಹ ಪಿಕ್ ಮಾಡೋದು ಸಹ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಓಕೆ, ಇಲ್ಲ, ಬಟ್ ನಿಮ್ ಬರ್ಲಿ ಮುಂಚೆ ನಿಮ್ಗೆ ಏನೋ ಒಂದು ಕಾಲ್ ಇನ್ಫಾರ್ಮೇಶನ್ ಏನು ಕೊಟ್ಟಿಲ್ಲ.
ಅಷ್ಟೊತ್ತಿನಲ್ಲಿ ಯಾರಾದ್ರೂ ಗಾಡಿ ಪಿಕ್ ಮಾಡ್ತಾರ ನೀವೇ ಹೇಳಿ. ಹಾ, ಎಲ್ಲ ಎಲ್ಲ ಮಾಡಿದ್ರು. ಬಟ್ ನಾಲ್ಕು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆ, ನಾಲ್ಕು ಗಂಟೆಲಿ ಬಂದು ಗಾಡಿ ಪಿಕ್
ಬಟ್ ನಾಲ್ಕು ಗಂಟೆ.
ಅಲ್ಲ, ಒಂದು ಗಂಟೆಯಲ್ಲಿ ಫೋನ್ ಮಾಡಿದರು, ಬಂದಿದ್ದು ನಾಲ್ಕು ಗಂಟೆಯಲ್ಲಿ.
ಮಾಡಿ
ಓಕೆ
ನೈಟ್ ಒಂದು ಗಂಟೆಲಿ. ಇವ್ರು ಒಂದು ಗಂಟೆಗೆ ಬರ್ತಾರೆ ಬರ್ತಾರೆ ಅಂತ ನಾವು ನಿದ್ದೆ ಮಾಡದೆ ಕಾಯ್ಕೊಂಡಿದ್ದು, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದಿದ್ದಾರೆ. ನೋಡಿದ್ರೆ ಒಂದು ತಿಂಗಳಾಯ್ತು, ಇಡೀ ಗಾಡಿ ಬೆಂಗಳೂರಿನ ಗಾಡಿ ಎಲ್ಲ ತಂದು ಹಾಕೊಂಡಿದ್ದೀರಾ. ಯಾಕೆ ಈ ತರ? ಓಲಾ ಮೊದ್ಲೇ ಕಂಪ್ಲೇಂಟ್ ಇದೆಲ್ಲ, ಮೊದ್ಲೇ ಪ್ರಾಬ್ಲಮ್ ಇದೆಲ್ಲ.
ಮ್ಯಾಮ್, ಇದು ಮ್ಯಾಮ್ ನಾ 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 ಹೇಳ್ತೇನೆ ಮ್ಯಾಮ್ ಮ್ಯಾಮ್ ಇದು ಬೆಂಗಳೂರಿಗಿರೋ ಗಾಡಿ ಏನಂದ್ರೆ ಎಲ್ಲೆಲ್ಲಿ ಇನ್ಶೂರೆನ್ಸ್ ಮಾಡಲ್ಲ. ಸೊ ಇಲ್ಲಿಯೇ ಎಲ್ಲ ಗಾಡಿ ಇನ್ಶೂರೆನ್ಸ್ಲಿ ಎಲ್ಲ ಮಾಡ್ತಾ ಇದ್ದೇವೆ. ನಿಮ್ಮ ಗಾಡಿ ಬಗ್ಗೆ ಏನಂದ್ರೆ ಗಾಡಿ ಟ್ವೆಂಟಿ ಸೆಕೆಂಡ್ ಬಂದಿದ್ದೆ, ಎರಡು time B M S replace ಮಾಡಿದ್ದು. ರೀಪ್ಲೇಸ್ ಮಾಡಿದ ಮೇಲೆ ಎಲ್ಲ ಫೈನಲ್ ಆಗಿ ಬಂದು ಬ್ಯಾಟ್ರಿ ರೀಪ್ಲೇಸ್ ಮಾಡಬೇಕಂತ ಎಲ್ಲ ಅಪ್ರೂವಲ್ ಎಲ್ಲ ಮಾಡಿ ಆಯ್ತು ಮ್ಯಾಮ್. ಬ್ಯಾಟ್ರಿ ನಂಗೆ ಇವತ್ತೇ ಇಲ್ಲ
ಅಲ್ಲ, ಇಷ್ಟೊಂದು ಗಾಡಿಗಳು ಇಟ್ಕೊಂಡಿದ್ದೀರಲ್ಲ, ಅದು ಯಾವತ್ತು ಕೊಡ್ತೀರಾ ನೀವು?
ಮ್ಯಾಮ್.
ತಗೊಂಬಂದ್ ತಗೊಂಬಂದ್ ಅಟ್ಲೀಸ್ಟ್.
ಇದು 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 ಎಲ್ಲ ಮ್ಯಾಮ್, ಒಂದು ನಿಮಿಷ
ಅಲ್ಲ, ಪೆಟ್ರೋಲ್ ಗಾಡಿ ಆದ್ರೆ ಒಂದು ದಿವಸ ತಗೊಂಡ್ ಹೋಗ್ತೀವಿ, ಬಿಡ್ತೀವಿ, ಸರ್ವಿಸ್ ಮಾಡ್ತಾರೆ, ಕೊಡ್ತಾರೆ.
ಮ್ಯಾಮ್. ಅದೇ ನಾ ಹೇಳ್ತೀನಿ ma'am.
With in twenty four ಅಲ್ಲಿ ಕೊಡ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ.
ಸರ್ ma'am, ನಾ ನಾ ಹೇಳ್ತೇನೆ ಮ್ಯಾಮ್, ಇದೆಲ್ಲವೇ ಬಂದು ಕಸ್ಟಮರ್ಸ್ ಬಂದು ಆಕ್ಸಿಡೆಂಟ್ ಆಗಿರೋ ಗಾಡಿ.
ಬಟ್ ಇವತ್ತು ನೀವು ಇಷ್ಟೊಂದು ಗಾಡಿಗಳು ತಂದು ಹಾಕೊಂಡಿದ್ರಲ್ಲ, ಹೆಂಗೆ ಅಂತ ಇದು?
ನೀವು ಎಲ್ಲ ನೋಡಿ ನೋ, ಎಲ್ಲ ಆಕ್ಸಿಡೆಂಟ್ ಗಾಡಿ ಇಲ್ಲಿ ಇರೋ ಒಳ ಒಳಗಡೆ ಇರೋ ಮ್ಯಾಮ್ ಮ್ಯಾಮ್ ನಾ
ಇವೆಲ್ಲ ಆಕ್ಸಿಡೆಂಟ್ ಗಾಡಿನೇನಾ? ಅಲ್ಲ, ಯಾರೋ ಒಬ್ರು ಗಾಡಿ ಕೊಡುವಾಗ ಏನ್ ಫೋನ್ ಮೇಲೆ ಫೋನ್ ಫೋನ್ ಮೇಲೆ ಫೋನ್ ಮಾಡ್ಬಿಡ್ತೀರಾ? ನಾವು ಗಾಡಿ ತಗೊಂಡ್ ಆದ್ಮೇಲೆ ಅಷ್ಟೇ.
ಮ್ಯಾಮ್ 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 ಒಂದು ನಿಮಿಷ ನಾ ನಾ ಹೇಳ್ತೀನಿ ಮ್ಯಾಮ್.
ಲೋನ್ ತಿಂಗಳು ತಿಂಗಳು ಕರೆಕ್ಟಾಗಿ ಕಟ್ಟಾಗ್ತಾ ಇದೆ. ನಾವೇನ್ ಕಳ್ತನ ಮಾಡ್ಕೊಂಡ್ ಬರ್ಬೇಕಷ್ಟೇ.
ಜಾಸ್ತಿ ಕಂಪ್ಲೇಂಟ್ ಇರೋದು ಓಲಾನೆ. ಇವಾಗ ಎಲ್ಲರೂ ಹೇಳ್ತಿದ್ದಾರೆ ಯಾ ಏನಕ್ಕೆ ಓಲಾ ತಗೊಂಡ್ರಿ ಅದು ತುಂಬಾ ಕಂಪ್ಲೇಂಟ್ ಇದೆ ಅಂತ. ಆದ್ರೂ ನಾನು ಹೋಗ್ಲಿ ಅಂತ ಇಷ್ಟು ದಿವಸ ಕಂಪ್ಲೇಂಟ್ ರೈಸ್ ಮಾಡಿ ರೈಸ್ ಮಾಡಿ ರೈಸ್ ಮಾಡಿ ಇಷ್ಟು ದಿವಸ ಆಯ್ತು, ಒಂದು ತಿಂಗಳಾಯ್ತು. ಅಲ್ಲಿಂದ ಇಲ್ಲಿಗೆ ಕ್ಯಾಬ್ಗೆ ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ನಾವು ಅಲ್ಲಿಂದ ಬರಬೇಕು, ಬನಶಂಕರಿಂದ ಇನ್ನ ಹಿಂದಕ್ಕೆ ಅಲ್ಲಿಂದ ಬಂದಿದ್ದೀವಿ. ಕ್ಯಾಬ್ಗೆ ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ಇಟ್ಕೊಂಡು ನಮಗೆ ಮಾಡೋ ಕೆಲಸ ಇಲ್ವಾ?
ಗಾಡಿ ಒಂದು ಎರಡು ದಿನಕ್ಕೆ ರೆಡಿ ಆಗ್ತದೆ.
ಇಲ್ಲ, ನನ್ಗೆ ಇವಾಗಲೇ ಗಾಡಿ ರೆಡಿ ಮಾಡ್ಕೊಡಿ, ನನಗೆ ಗೊತ್ತಿಲ್ಲ ಅದೇನು ಮಾಡ್ಕೊಡ್ತೀನಿ ಮಾಡ್ಕೊಡ್ರಿ, ಇವಾಗಲೇ ಗಾಡಿ ರೆಡಿ ಮಾಡ್ರಿ. ಇಲ್ಲಾಂದ್ರೆ ನಾನು ಲೈವಲ್ಲೇ ಇಡೀ ಯಾರು ಓಲಾ ತಗೋಬೇಡಿ ಅಂದ್ಬಿಟ್ಟು ನನಗೆ ಈಗಲೇ ಲೈವ್ ಮಾಡಿ ಹೇಳ್ತೀನಿ.
ಮ್ಯಾಮ್ ಬ್ಯಾಟ್ರಿ ಇದ್ರೆ ನಾ ಮಾಡಿ ಕೊಡ್ತೇನೆ ಮ್ಯಾಮ್.
ಇಲ್ಲ ಸರ್, ನನಗೆ ಗೊತ್ತಿಲ್ಲ.
ಒಂದು ಮ್ಯಾಮ್ ಬ್ಯಾಟ್ರಿ ಮ್ಯಾಮ್ ಒಂದು ನಿಮಿಷ ಮ್ಯಾಮ್, ಗಾಡಿ ಟ್ವೆಂಟಿ ಸೆಕೆಂಡ್ ಬಂದಿದೆ ನಾವು ಗ್ಯಾರ
ಒಂದು ತಿಂಗಳು ಬೇಕಾ ರೆಡಿ ಮಾಡಕ್ಕೆ? ಒಂದು ತಿಂಗಳು ಸರ್. ನೀವು ಇಷ್ಟೊಂದು ಗಾಡಿ ಪೆಂಡಿಂಗ್ ಇಟ್ಕೊಂಡ್ರೆ ಅದ್ರ ಬದಲು ಇಮಿಡಿಯೇಟ್ ಗಾಡಿ ಬಂದ್ರೆ ಸರ್ವಿಸ್ ಮಾಡಿ ಮಾಡಿ ಕಳಿಸ್ತಾ ಇರ್ಬೇಕಲ್ವಾ ನೀವು?
ಇಷ್ಟು ಮ್ಯಾಮ್ ಇಷ್ಟು ಗಾಡಿ ಅಂದ್ರೆ ಎಲ್ಲ ಇನ್ಶೂರ್ ಮ್ಯಾಮ್ ಕಸ್ಟಮರ್ ಆಕ್ಸಿಡೆಂಟ್ ಮೀಟ್ ಆಗಿ ಬಂದ್ರೆ ನಾವು ಏನ್ ಮ್ಯಾಮ್ ಮಾಡೋದು?
ಇದು ನಾನು ಬೇರೆ ಬೇರೆ ಕಡೆ ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ಹೇಳಿ?
ಕಸ್ಟಮರ್ ಆಕ್ಸಿಡೆಂಟ್ ಆಗಿ ಎಲ್ಲ ಇನ್ಶೂರೆನ್ಸ್ ಕ್ಲೈಮ್ ಮ್ಯಾಮ್ ಗಾಡಿ.
ಇದು ಆಕ್ಸಿಡೆಂಟ್ ಅಲ್ಲ ಸರ್, ಇದೆಲ್ಲ ಬ್ಯಾಟ್ರಿಗಳು ಲೋ ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ಇಷ್ಟೊಂದು ಆಕ್ಸಿಡೆಂಟ್ ಹೆಂಗ್ ಸರ್ ಆಗುತ್ತೆ?
ಮ್ಯಾಮ್ ಮ್ಯಾಮ್ ಮ್ಯಾಮ್
ಸರಿ ತೋರಿಸಿ ಸರ್. ನಾನು ಇವಾಗ ಇವ್ರಿಗೆ ಫೋನ್ ಮಾಡ್ಲಾ?
ಯಾರೇ ಮ್ಯಾಮ್?
ಆ, ಎಲ್ಲಿ ಎರಡು ಆಕ್ಸಿಡೆಂಟ್
ಬೈಕ್ ನೋಡಿ ನಮ್ದು.
ನೋಡಿ ಎಷ್ಟು ಎಷ್ಟು ಇದೆ ನೋಡು. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ಡಾಕಿ ಗಾಡಿ ಬಿಟ್ಟು ಬರೋದು, ಇವ್ರು ಇಲ್ಲಿ ತುಕ್ಕಿಸೋದು.